ವಿಡಿಯೋ ನೋಡೋ ಮಂದಿಗೆಲ್ಲ ನಮಸ್ಕಾರ. ಇವತ್ತು ನಾವು ಹೊರಟಿದ್ದಿಲ್ಲ ಅಂದರೆ ಕೊಲ್ಲಾಪುರಕ್ಕೆ. ಕೊಲ್ಲಾಪುರದಲ್ಲಿ ಇರುವಂಥ ಜ್ಯೋತಿಬಾ ಮಂದಿರ ಮತ್ತು ಮಹಾಲಕ್ಷ್ಮಿ ಮಂದಿರ ನೋಡಾಕ. ಈಗೇನು ನೀವು ನೋಡಾಕತ್ತಾರಲ್ಲ ಹಾದಿ, ಇದು ಕೊಲ್ಲಾಪುರ ಜ್ಯೋತಿಬಾನ ದೇವಸ್ಥಾನಕ್ಕೆ ಹೋಗುವಂಥ ಹಾದಿ. ಕೊಲ್ಲಾಪುರ ಜ್ಯೋತಿಬಾನ ಮಂದಿರ ಒಂದು ಬೆಟ್ಟದ ಮೇಲೆ ಐತಿ. ಕೊಲ್ಲಾಪುರ ಬೆಟ್ಟ ಸುಮಾರು ಹದಿನೈದರಿಂದ ಇಪ್ಪತ್ತು ಕಿಲೋಮೀಟ್ರ್ ದೂರ ಈ ಬೆಟ್ಟ ನಮಗೆ ಸಿಗ್ತತಿ. ನೋಡ್ರಿ, ಈ ಬೆಟ್ಟದ ಮ್ಯಾಗ ಹೋಗ್ಬೇಕಂದ್ರೆ ಇಲ್ಲಿ ತಿರುವುಗಳ ಸಂಖ್ಯೆ ಹೆಚ್ಚಿದಾವ್ರಿ. ಆ ಕಾರಣಕ್ಕಾಗಿ ಸ್ವಲ್ಪ ಎಚ್ಚರದಿಂದ ವಾಹನ ಚಲಾಯಿಸಿದ್ರೆ ಒಳ್ಳೇದು ರೀ. ಈಗ ನೀವು ನೋಡ್ತಾ ಇರೋದು ಜ್ಯೋತಿಬಾ ಮಂದಿರದ ಗೋಪುರ. ಈಗ ಏನು ನೋಡಾಕತ್ತೀರಿ ನೀವು, ಇದು ಕೇದಾರೇಶ್ವರ ಮಂದಿರದ ಗೋಪುರ.
ಇದರ ಗರ್ಭಗುಡಿ ಒಳಗೆ ಹೋದ ಬಳಿಕ ನೀವು ಕಾಣ್ಬೋದು. ಈಗ ನೀವು ನೋಡಾಕತ್ತಿರೋದು ಇದು ಚೌಪಡಾಯಿ ದೇವಿಯ ಗೋಪುರ. ಚೌಪಡಾಯಿ ದೇವಿಯ ಮತ್ತೊಂದು ಹೆಸರು ಚರ್ಪಟಾಂಬ. ಈಗ ನೀವು ನೋಡ್ತಾ ಇರೋ ಗೋಪುರ ಜ್ಯೋತಿಬಾ ಅಥವಾ ಕೇದಾರನಾಥ ಮಂದಿರದ ಗೋಪುರ. ಹೀಗೆ ಮೂರು ಮಂದಿರಗಳು ಒಟ್ಟಿಗೆ ಇರುವುದನ್ನು ನಾವು ಇಲ್ಲಿ ಕಾಣಬಹುದು. ಈ ಬೆಟ್ಟದ ಮೇಲೆ ರತ್ನಾಸುರನೆಂಬ ರಾಕ್ಷಸ ತಾಂಡವಾಡುತ್ತಿದ್ದ. ಅವನ ಸಂಹಾರಕ್ಕಾಗಿ ಅಂಬಾಬಾಯಿಯು ಜ್ಯೋತಿಬಾನನ್ನು ಕರೆಸಿಕೊಂಡಳು. ಜ್ಯೋತಿಬಾ ಇಲ್ಲಿ ಬಂದ ಮೇಲೆ ಚೌಪಡಾಯಿ ದೇವಿ ಮತ್ತು ಜ್ಯೋತಿಬಾ ಸೇರಿ ರತ್ನಾಸುರ ರಾಕ್ಷಸರನ್ನು ಸಂಹಾರ ಮಾಡ್ತಾರೆ. ಅವಾಗಿನಿಂದ ಈ ಪ್ರದೇಶಕ್ಕೆ ವಾಡಿ ರತ್ನಗಿರಿ ಎಂಬ ಹೆಸರು ಬರ್ತದೆ. ರತ್ನಾಸುರನನ್ನು ಸಂಹಾರ ಮಾಡಿದ ಮೇಲೆ ಜ್ಯೋತಿಬಾ ತನ್ನ ಪ್ರದೇಶಕ್ಕೆ ಮರಳುತ್ತಿದ್ದಾಗ ಅಂಬಾಬಾಯಿಯಾದಂಥ ಮಹಾಲಕ್ಷ್ಮಿಯು ಜ್ಯೋತಿಬಾನನ್ನು ಇಲ್ಲೇ ಶಾಶ್ವತವಾಗಿ ನೆಲೆಸುವಂತೆ ಕೇಳಿಕೊಳ್ಳುತ್ತಾಳೆ. ಈಗ ನೀವು ನೋಡ್ತಾ ಇರೋ ಮಂದಿರ ಯಮಾಯಿ ಮಂದಿರ. ಯಮಾಯಿ ಮಂದಿರ ಅಂದರೆ ಕರ್ನಾಟಕದಲ್ಲಿ ರೇಣುಕಾ ಯಲ್ಲಮ್ಮ ಎಂದು ಪ್ರಸಿದ್ಧರಾಗಿರು. ಯಮಾಯಿ ಮಂದಿರವು ಕೂಡ ವಾಡಿ ರತ್ನಗಿರಿ ಬೆಟ್ಟದಲ್ಲಿದೆ. ಈಗ ನೀವು ನೋಡ್ತಾ ಇರೋ ಒಂದು ಈ ಜಾಗ ಗಣಪತಿಯ ಮಂದಿರ. ಈಗ ನಾವು ಎಲ್ಲಿಗೆ ಹೋಗತ್ತೀವಪ್ಪ ಅಂದ್ರೆ kolhapur mahalaxmi ಮಂದಿರಕ್ಕೆ. ಮಹಾಲಕ್ಷ್ಮಿ ಮಂದಿರ ಮತ್ತು ಜ್ಯೋತಿಬಾ ಮಂದಿರ ಎರಡೂ ಕೂಡ ಮ್ಯಾಗ ಗೋಪುರ ಅಥವಾ ಶಿಖರ ನಮಗೆ ನೋಡಕ್ಕೆ ಒಂದೇ ರೀತಿ ಕಾಣ್ತಾವು. ಇದೊಂದು ವಿಶೇಷತೆ ಅನ್ನಬಹುದು.
ನಾವು ಈಗ ಎಲ್ಲಿ ಬಂದೀವಪ್ಪ ಅಂದ್ರೆ ನರಸೋಬಾವಾಡಿಗೆ. ಈಗ ನೀವು ನೋಡ್ತಾ ಇರೋ ನದಿ ಕೃಷ್ಣಾ ನದಿ. ಈ ಕೃಷ್ಣಾ ನದಿಗೆ ಪಂಚಗಂಗಾ ನದಿ ಬಂದ ಸೇರ್ತೈತೆ. ಈ ನರಸೋಬಾವಾಡಿಯಲ್ಲಿ ನರಸಿಂಹ ಸರಸ್ವತಿ ಸ್ವಾಮೀಜಿಯವರು ಹನ್ನೆರಡು ವರ್ಷಗಳ ಕಾಲ ತಪಸ್ಸನ್ನು ಮಾಡಿರ್ತಾರೆ. ನರಸಿಂಹ ಸರಸ್ವತಿ ಇವರ ಪಾದುಕೆಗಳು ಈಗಲೂ ಇಲ್ಲಿ ಪೂಜಿಸಲ್ಪಡುತ್ತವೆ. ಕೃಷ್ಣಾ ಮತ್ತು ಪಂಚಗಂಗಾ ನದಿಯ ಸಂಗಮ ಇದಾಗಿದ್ದು, ಇದರ ತಟದಲ್ಲಿಯೇ ಈ ಮಂದಿರವನ್ನು ಕಾಣಬಹುದು. ಈಗ ನೀವು ನೋಡ್ತಾ ಇರೋ ಜಾಗ ಮಂಗಸೂಳಿಯ ಮಲ್ಲಯ್ಯನ ದೇವಸ್ಥಾನ. ಇಲ್ಲಿವರೆಗೂ ನೋಡ್ರಿ ಕೊಲ್ಲಾಪುರ ಜ್ಯೋತಿಬಾನ ಮಂದಿರ, ಮಹಾಲಕ್ಷ್ಮಿ ಮಂದಿರ, narasobawadi ಮತ್ತು mangasuli mallayya ನ ಮಂದಿರ ಇಟ್ಟೆಲ್ಲ ನೋಡ್ರಿ. ವಿಡಿಯೋ ಹೆಂಗೆ ಅನಿಸ್ತು ನೋಡ್ರಿ, ಕಮೆಂಟ್ ಮಾಡಿರಿ. ಏನಾದರೂ ತಪ್ಪಿದ್ರೆ ಹೇಳ್ರಿ ಅಂತ ಹೇಳ್ತಾ ಇಲ್ಲಿ ವಿಡಿಯೋ ಎಂಡ್ ಆಕತಿ. ಎಲ್ರಿಗೂ ಕೂಡ ನಮಸ್ಕಾರ.